ಕಾಂಗ್ರೆಸ್ ಸರ್ಕಾರದಲ್ಲಿ ರೋಡ್ಗಳೆಲ್ಲನೂ ಹಳ್ಳಕೊಳ್ಳ ಬಿದ್ದಿದ್ದಾವೆ ಅನ್ನೋದು ಈಗಾಗಲೇ ಮಾಧ್ಯಮ ಮಿತ್ರರಿಗೆ ಮತ್ತೆ ಜನಸಾಮಾನ್ಯರಿಗೆ ತಿಳಿದಂಗಾಗೈತೆ. ಈಗ ಆಲ್ರೆಡಿ ಬೆಂಗಳೂರಲ್ಲಿ ಡೆವಲಪ್ಮೆಂಟ್ ಯಾವ ಲೆವೆಲಲ್ಲಿ ನಿಂತೈತೆ ಅನ್ನೋದನ್ನು ಸಾಕಷ್ಟು ಜನ ನೋಡ್ತಾ ಇದ್ದಾರೆ. ಉದ್ಯಮಿಗಳು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ. ಇದು ಬರೇ ನಗರ ಪ್ರದೇಶಕ್ಕೆ ಮಾತ್ರನೇ ಆಗಿಲ್ಲ, ಇದು ಇದು ಹಳ್ಳಿ ಪ್ರದೇಶಕ್ಕೂ ಗ್ರಾಮ ಗ್ರಾಮಕ್ಕೂ ಇದೊಂದು ಶಾಪ ತಟ್ತಾ ಇದೆ. ಇವ್ರೇನು ಅಭಿವೃದ್ಧಿಗೆ ದುಡ್ಡಿಲ್ದಂಗೆ ಬರಗಳ್ಳಿಯಾಗಿ ಜನಗಳ ಹತ್ರ ದುಡ್ಡಿಲ್ಲ, ಕೆಲಸ ಮಾಡಿದಂಥ ಕಾಮಗಾರಿ ಮಾಡಿದಂಥ ಗುತ್ತಿಗೆದಾರರ ಕಾಸು ಕೊಡೋಕೆ ದುಡ್ಡಿಲ್ಲ, ಯಾರು ಕಾಮಗಾರಿ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಈ ಸಮಸ್ಯೆ ಏನಾಗಿದೆ ಅಂದ್ರೆ ಒಂದು ಬಸ್ಸನ್ನ ಫ್ರೀ ಬಿಡ್ತಾ ಇದ್ದಾರೆ, ಬಿಟ್ರೆ ಜನಗಳು ಸಾಯ್ತಾ ಇದ್ದಾರೆ. ಈಗ ನಾವು ಇವತ್ತು ಪ್ರತಿಭಟನೆ ಮಾಡಿರೋದು ನಮ್ಮೂರಿಗೋಸ್ಕರವಾಗಿ. ತಾವರೆಕೆರೆಯಲ್ಲಿ ಮುಖ್ಯ ರಸ್ತೆಯಲ್ಲಿ ಏನು ಸ್ಟೇಟ್ ಹೈವೇ ಇದೆ, ಈ ಸ್ಟೇಟ್ ಹೈವೇ ಅಲ್ಲಿ ಇಲ್ಲಿ ಒಂದು ಫ್ಲೈಓವರ್ ಮಾಡ್ತೀವಿ ಅಂತ ಕೆ ಸಿ ಅವ್ರು ಫಸ್ಟು ಪ್ಲಾನ್ ಮಾಡಿದ್ರು. ಕೆಲವರೆಲ್ಲ ಫ್ಲೈಓವರ್ ಬೇಡ, ರೋಡ್ನ ಅಗಲೀಕರಣ ಮಾಡೋಣ ಅಂತ ಹೇಳಿದ್ರು. ಕಾರಣಾಂತರದಿಂದ ರೋಡ್ ಅಗಲೀಕರಣನೂ ಆಗಲಿಲ್ಲ, ಕೆ ಫ್ಲೈಓವರ್ದು ಮಾಡೋಕ್ಕಾಗಲಿಲ್ಲ. ಈಗೇನೋ ಹೊಸದಾಗೇನೋ ಮೆಟ್ರೋ ಬರುತ್ತೆ, ಮೆಟ್ರೋಗೋಸ್ಕರ ಮಾಡಬೇಕು ಅಂತ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಸ್ಯಾನಿಟರಿ ಪೈಪ್ ಹಾಕ್ಬೇಕಾಗಿತ್ತು, ಅದನ್ನು ಕೆಲಸ ಮಾಡಲಿಲ್ಲ. ಅಂದರೆ ಅಧಿಕಾರಿಗಳಿಗೂ ಸರ್ಕಾರಕ್ಕೂ ಶಾಸಕರಿಗೂ ಒಬ್ರಿಗೊಬ್ರಿಗೆ ಸಂಪರ್ಕನೇ ಇಲ್ಲ, ಯಾರ ಮಾತು ಯಾರು ಕೇಳ್ತಾ ಇಲ್ಲ. ಇಲ್ಲಿ ಸಮಸ್ಯೆ ಆಗ್ತಾ ಇರೋದು. ಶಾಸಕರು ನಾವು ಕೆಲಸ ಮಾಡಕ್ಕೆ ಹೇಳಿದೀನಿ ಅಂತ ಹೇಳ್ತಾರೆ, ಅಧಿಕಾರಿಗಳು ನಮ್ಗೆ ಇಲ್ಲೇನೋ ಸ್ಥಳೀಯವಾಗಿ ಏನೋ ಬೇರೆ ಬೇರೆ ಥರದ ಸರ್ಕಾರದಿಂದ ಕ್ಲಿಯರೆನ್ಸ್ ಸಿಕ್ಕಿಲ್ಲ ಅಂತ ಹೇಳ್ತಾರೆ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾರೆ. ಒಟ್ಟಲ್ಲಿ ಒಟ್ಟಾರೆಯಾಗಿ ಏನಾಗಿದೆ ಅಂದ್ರೆ ಸಾರ್ವಜನಿಕರು ಯಾರನ್ನ ನಂಬಬೇಕು ಅಂತ ಒಂಥರ ತುಂಬಾ ಕನ್ಫ್ಯೂಸಲ್ಲಿ ಇದ್ದಾರೆ ಎಲ್ಲರೂ. ಆ ಥರದ ವ್ಯವಸ್ಥೆ ಇದೆ. ಅದಕ್ಕೋಸ್ಕರವಾಗಿ ಇವತ್ತು ಒಂದು ನಾವು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡು ಶಾಸಕರ ಗಮನಕ್ಕೆ ಹೋಗಲಿ, ಸರ್ಕಾರದ ಗಮನಕ್ಕೆ ತರಲಿ. ಇವತ್ತಿನ ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೆ ಹತ್ರದಲ್ಲಿರೋಂಥ ಶಾಸಕರು ಇವರು, ನಮ್ಮವರು. ಯಾವುದೇ ಸರ್ಕಾರದಲ್ಲಿದ್ರು ಕೆಲಸ ಮಾಡೋಂಥ ಪವರ್ ಐತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ತಾವರೆಕೆರೆಯಲ್ಲಿ ಸ್ಯಾನಿಟರಿಗಳು ಕೆಲಸ ಮಾಡಿದ್ದಾರೆ, ಅದನ್ನು ಉದ್ಧಾರ ಆಗಿಲ್ಲ. ಅದರಲ್ಲಿ ತುಂಬಾನೇ ಇವತ್ತಿನ ಕಾಲಕ್ಕೆ ಸಾಕಷ್ಟು ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಆದಿ ಬೀದಿಲೆಲ್ಲನೂ ಮನೆ ತುಂಬನೂ ಈ ಕಕ್ಕಸ್ಸು ಎಲ್ಲ ನೀರನ್ನು ಹರಿತಾ ಇದ್ದಾವೆ. ಈ ಥರದ ಪರಿಸ್ಥಿತಿ ಆಗಿದೆ. ಜನಗಳು ಇನ್ನೊಂದು ಸ್ವಲ್ಪ ದಿನ ಆಯಿತು ಅಂತಂದ್ರೆ ಜನ ಎಲ್ಲ ಬೀದಿಗೆ ಬರ್ತಾರೆ. ಜನ ಬೀದಿಗೆ ಬಂದು ಮರ್ಯಾದೆ ಕಳ್ಕೊಳ್ಳೋದಕ್ಕಿಂತ ಮುಂಚೆ ಕೆಲಸ ಮಾಡಿ ಅನ್ನೋ ಹೇಳಲಿಕ್ಕೋಸ್ಕರವಾಗಿ ನಾವಿವತ್ತು ಬೀದಿಗೆ ಬಂದು ಈ ಒಂದು ವಿಚಾರನ ಅವ್ರಿಗೆ ಮುಟ್ಟಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ.
ಮುಂದಿನ ತೀರ್ಮಾನ ಏನು ಸರ್?
ಇನ್ನೊಂದು ತಿಂಗಳೊಳಗಡೆ ಏನಾದರೂ ಕೆಲಸ ಆಗಲಿಲ್ಲ ಅನ್ನೋದು ಬಂದ್ರೆ ಸಂಬಂಧಪಟ್ಟಂತ ಎಲ್ಲ ಪ್ರತಿ ಮನೆ ಮನೆಯಿಂದನೂ ಜನ ಕರ್ಸ್ಕೊಂಬಂದು ತಾವರೆಕೆರೆ ಬಂದ್ ಮಾಡಿಸಿ, ತಾವರೆಕೆರೆ ಬಸ್ ಸ್ಟಾಪಲ್ಲಿ ಸುಮಾರು ಒಂದು ಐದು ಸಾವಿರ ಜನರನ್ನು ಸಮಾವೇಶ ಮಾಡಿಸಿ ಸರ್ಕಾರದ ವಿರುದ್ಧವಾಗಿ, ಶಾಸಕರ ವಿರುದ್ಧವಾಗಿ, ಆಡಳಿತದ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ.
ಈಗ ಶಾಸಕರು ಸಾಕಷ್ಟು ಬಾರಿ ಗೆದ್ದಿದ್ದಾರೆ ಸರ್.
ಈ ಕೆಲಸ
ಹೋಬಳಿ ಹೆಡ್ ಕ್ವಾರ್ಟರ್ ಒಂದು ಬಸ್ ನಿಲ್ದಾಣದ ಒಂದು ಕೊರತೆ ಇದೆ.
ತಾವರೆಕೆರೆ ಹೋಬಳಿಲಿ, ಹೋಬಳಿ ಹೆಡ್ ಕ್ವಾರ್ಟರಲ್ಲಿ ನಿಮಗೆ ಇಡೀ ರಾಜ್ಯದಲ್ಲಿ ಹೋಬಳಿ ಹೆಡ್ ಕ್ವಾರ್ಟರ್ ಹೈಸ್ಕೂಲ್ ಇಲ್ದಿರೋಂಥ ಏಕೈಕ ಊರು ತಾವರೆಕೆರೆ. ಇಡೀ ರಾಜ್ಯದಲ್ಲಿ ಎಸ್ ಎಲ್ ಸಿ ಇಲ್ಲ. ಪಕ್ಕದಲ್ಲಿ ಚೋಣನಹಳ್ಳಿ ಅಂತ ಒಂದು ಗ್ರಾಮ ಇದೆ, ಅಲ್ಲಿ ಒಂದು ಎಸ್ ಎಲ್ ಸಿ ಇದೆ. ಪಕ್ಕದಲ್ಲಿ ಒಂದು ಇನ್ನೊಂದು ನಮ್ಮದು ಹೊನಗಟ್ಟಿ ಅಂತ ಇದೆ, ಅಲ್ಲೊಂದು ಶಾ ಹೈಸ್ಕೂಲ್ ಇದೆ. ಹೋಬಳಿ ಹೆಡ್ ಕ್ವಾರ್ಟರ್ ಒಂದು ಹೈಸ್ಕೂಲ್ ಇಲ್ಲ. ತಿಪ್ಪನಹಳ್ಳಿ ಅಂತ ಒಂದು ನಮ್ಮದು ಜಲಾಶಯ ಇದೆಯಲ್ಲ, ಅಲ್ಲೊಂದು ಹೈಸ್ಕೂಲ್ ಇದೆ. ಅಲ್ಲಿ ಹದಿನಾಲ್ಕು ಜನ ಟೀಚರ್ಸ್ಗಳಿದ್ದಾರೆ, ನಲವತ್ತು ಜನ ಮಕ್ಕಳಿದ್ದಾರೆ. ಒಬ್ಬೊಬ್ಬ ಟೀಚರ್ಸ್ಗೆ ಒಂದೂವರೆ ಲಕ್ಷ ರೂಪಾಯಿ ಸ್ಯಾಲ್ರಿ ಕೊಡ್ತೀವಿ ನಾವು ಸರ್ಕಾರದಿಂದ. ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಒಂದು ಕೋಟಿ ಚಿಲ್ಲರೆ ಅನುದಾನ ಬರೀ ಅದೊಂದು ಶಾಲೆಗೆ ಹೋಗುತ್ತೆ ನಲವತ್ತು ಮಕ್ಕಳಿಗೆ.
ಸಾವಿರದ ಇನ್ನೂರೈವತ್ತು ಮಕ್ಕಳಿದ್ದಾರೆ ಹೊನಗನಹಟ್ಟಿಲಿ. ಮೂವತ್ತೆರಡು ಜನ ಟೀಚರ್ಸ್ ಇರಬೇಕು, ಹದಿನಾಲ್ಕು ಜನ ಟೀಚರ್ಸ್ ಇದ್ದಾರೆ ಸರ್ಕಾರದಿಂದ. ಎಸ್ ಎಲ್ ಸಿಲಿ ಆರುನೂರ ಇಪ್ಪತ್ತೈದು ಮಕ್ಕಳುಗಳು ಹೈಸ್ಕೂಲ್ ಇದ್ದಾರೆ. ಎಸ್ ಎಲ್ ಸಿಲಿ ಮುನ್ನೂರ ಅರವತ್ತು ಮಕ್ಕಳುಗಳಿದ್ದಾರೆ. ಇಷ್ಟು ರಿಸಲ್ಟ್ ಬಂದು ಏಯ್ಟಿ ಪರ್ಸೆಂಟ್ ಇದೆ. ನಾವು ಪ್ರೈವೇಟಿಂದ ಸ್ಕೂಲ್ ಟೀಚರ್ಸ್ಗಳನ್ನ ತಗೊಂಡು ಅದ್ರಲ್ಲಿ ಅತಿಥಿ ಶಿಕ್ಷಕರು ಅಂತೇಳಿ ಅವ್ರಿಗೊಂದು ಹತ್ತು ಸಾವಿರ ದುಡ್ಡು ಕೊಡಿಸಿ, ನಮ್ಮ ಈ ಸಾರ್ವಜನಿಕವಾಗಿ ನಮ್ಮ ಸಮಾನ ಮನಸ್ಕರೆಲ್ಲ ಸೇರಿ ಒಬ್ಬೊಬ್ರಿಗೆ ಎಂಟೆಂಟು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಟ್ಟು ಆ ಶಾಲೆ ನಡೆಸ್ತಾ ಇದ್ದೀವಿ, ಸರ್ಕಾರಿ ಶಾಲೆ. ಈ ಥರದ್ದು ತುಂಬ ವ್ಯವಸ್ಥೆಗಳು ಶಾಸಕರ ಗಮನಕ್ಕೆ ಅದು ಯಾಕೆ ಬರ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಅಥವಾ ನಮ್ಮ ಈ ಒಂದು ಭಾಗನ ಅವರು ಯಾಕೆ ಅಷ್ಟೊಂದು ಅಸಡ್ಡೆಯಿಂದ ನೋಡ್ತಾರೋ ನಮಗಂತೂ ಗೊತ್ತಿಲ್ಲ ಇದು.